ನಮಸ್ಕಾರ, Goa Kannadati ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಮತ್ತೋರ್ವ ಪಂಡಿತರು ನಮ್ಮ ಗೋವಾದ ಸೌರಭ ವಿದ್ಯಾಲಯಕ್ಕೆ ಸಮಾವೇಶಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ನಿಮ್ಮೆಲ್ಲರಿಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಆಚಾರ್ಯ ನಮಸ್ಕಾರ.
ನಮಸ್ಕಾರ.
ಆ ತಮ್ಮ ಹೆಸರು?
ಕೇಶವಾಚಾರ್ ಕೆರೂರು.
ಕೆರೂರು. ಆ ಮೂಲತಃ ತಾವು ಎಲ್ಲಿಯವರು?
ಮೂಲತಃ ನಾವು ಗದಗ್ ಗದಗ ಊರಿನವರು.
ಗದಗವರು. ಹೌದಾ? ಗದಗ ಹತ್ರ ಹಳ್ಳಿ ನಮ್ಮ ಗದಗ.
ಈಗಿರೋದು ಇಲ್ಲ, ಗದಗೆ. ಗದಗ.
ಹಾ, ತಮ್ಮ ತಂದೆ ತಾಯಿಗಳ ಹೆಸರೇನು?
ನಮ್ಮ ತಂದೆ ಹೆಸರು ಬಂಡಾಚಾರ್ ಕೆರೂರು, ನಮ್ಮ ತಾಯಿ ಹೆಸರು ಸುಜಾತ ಕೆರೂರು, ಶ್ರೀಮತಿ ಸುಜಾತ ಕೆರೂರು.
ಕೆರೂರು. ಹ್ಮ್. ಹಾ, ಇವಾಗ ಗದಗದಲ್ಲಿ ಮನೆ ಎಲ್ಲ ಇದೆಯಾ?
ಇಲ್ಲ, ಮನೆ ಏನಿಲ್ಲ, ಗದಗಲ್ಲೇ ಇರ್ತಾರೆ. ನಾವು ಹುಟ್ಟು ಬೆಳೆದಿದ್ದೂರು, ನಮ್ಮ ತಂದೆ ತಾಯಿ ಹುಟ್ಟು ಬೆಳೆದಿದ್ದು ಎಲ್ಲರೂ ಅಲ್ಲೇ.
ಅಲ್ಲೇನೆ.
ನಮ್ಮ ಅಜ್ಜನ ಕಾಲದಿಂದಲೂ ಕೂಡ ಅಲ್ಲೇ ವಾಸ್ತವ್ಯವನ್ನು ಮಾಡ್ಕೊಂಡು ಬಂದಿದ್ದು. ಹೀಗಾಗಿ ಅಲ್ಲೇನೆ ವಾಸ್ತವ್ಯವನ್ನು ಮಾಡ್ಕೊಂಡು.
ಹಾ, ನಿಮ್ಮ ಬಾಲ್ಯ ಎಲ್ಲ ಅಲ್ಲೇ ಆಗಿದ್ದು.
ಹಾ, ನಮ್ಮ ಬಾಲ್ಯ ಎಲ್ಲ ಅಲ್ಲೇ ಆಗಿದ್ದು.
ಆಮೇಲೆ ನೀವು ವಿದ್ಯಾಭ್ಯಾಸ ಎಲ್ಲಿವರೆಗೆ ಆಯ್ತು?
ಲೌಕಿಕ ಶಿಕ್ಷಣದೊಳಗೆ ನಾವು ಐದನೇ ಕ್ಲಾಸ್ ತನಕ ಓದಿದ್ದಷ್ಟ, ಆಮೇಲೆ ಓದ್ಲಿಕ್ಕಾಗಲಿಲ್ಲ.
ಹಾ,
ಆಮೇಲೆ ಮತ್ತೆ ಗುರುಕುಲಕ್ಕೆ ಸೇರಿ ಬೆಂಗಳೂರಿನ ಜಯತೀರ್ಥ ವಿದ್ಯಾಪೀಠದೊಳಗೆ ಹನ್ನೆರಡು ವರ್ಷ ನಾವು ಅಧ್ಯಯನವನ್ನು ಮಾಡಿದ್ವಿ.
ಸರಿ. ಹ್ಮ್. ಅಧ್ಯಯನ ಮಾಡಿ ಈಗ ಸುಧಾ ಪಂಡಿತರಾಗಿ ಹೊರಬಂದಿದ್ದೀರಿ.
ಸ್ವಾಮಿಗಳ ಸನ್ನಿಧಾನದೊಳಗೆ ಎರಡು ವರ್ಷ, ಹನ್ನೆರಡು ವರ್ಷ ಗುರುಕುಲದೊಳಗಿರಬೇಕು, ಎರಡು ವರ್ಷ ಸ್ವಾಮಿಗಳ ಜೊತೆ ಸಂಚಾರವನ್ನು ಮಾಡ್ಕೋತ ನಾವು ಸುಧಾ ಅಧ್ಯಯನವನ್ನು ಮಾಡಬೇಕು.
ಸಂಚಾರ.
ಎರಡು ಸಾವಿರದ ಹನ್ನೆರಡು ಧಾರವಾಡದೊಳಗೆ ಸುಧಾಮಂಗಳ ಕಾರ್ಯಕ್ರಮ ಆಯಿತು.
ಹ್ಮ್.
ಆ ಬ್ಯಾಚಿನಿಂದ ನಾವು ಮಂಗಳವನ್ನು ಮಾಡಿಕೊಂಡು ಬಂದು ಈಗ ಪ್ರಕೃತ ಸ್ವಾಮಿಗಳ ಆಜ್ಞೆಯಂತೆ ಅಲ್ಲೇನೆ ಧಾರವಾಡದಲ್ಲಿ ಪಾಠ ಪ್ರವಚನವನ್ನು ಮಾಡಿಕೊಂಡು.
ಈಗ ನೀವು ಕೂಡ ಧಾರವಾಡದಲ್ಲೇ ಇದ್ದೀರಾ?
ಹಾ, ಧಾರವಾಡದಲ್ಲಿ.
ಹಾ, ಯಾವ ಮಾಳ್ಮಡ್ಡಿಲ್ಲ ಅಥವಾ?
ಮಾಳಮಡ್ಡಿ ಮಾಳಮಡ್ಡಿ ರಾಯರಮಠ ಅಲ್ಲ, ರಾಯರಮಠದ ಹತ್ರ ಒಂದು ಮಂಜುನಾಥಪುರ ಅಂತಿದೆ.
ಹಾ, ಮಾಳ್ಮಡ್ಡಿ ರಾಯರ ಮಠ ಅಲ್ಲ? ಹಾ
ಇಂಡಿಪೆಂಡೆಂಟ್ ಆಗಿ ಒಂದು ಮನೆಯಲ್ಲಿ ನಾನು ನನ್ನ ಪಾಠ ಪ್ರವಚನವನ್ನು ಮಾಡಿದೆ, ಮನೆಯಲ್ಲೇ ಮಾಡಿ.
ಹಾ, ಅಲ್ಲೇ ಮನೆಯಲ್ಲೇ ಮಾಡ್ತಾ ಇದ್ದಾರೆ. ಹೌದು. ನಾವು ಕೂಡ ಧಾರವಾಡದವರು, ಪುರಂದವಾಡ ಅಂತ ಹೇಳಿ.
ಸರಿ
ಸುಮಾರು ನಮ್ಮ ಫ್ಯಾಮಿಲಿ ಎಲ್ಲ ಅಲ್ಲಿದೆ. ನಾನು ಮನೆಯವ್ರಿಗೆ ಕೆಲಸ ಗೋವಾದಲ್ಲಿರೋದ್ರಿಂದ ನಾನು ಮಗ ಮೂರು ಜನ ಇಲ್ಲೇ ಇದ್ದೀವಿ.
ಸರಿ, ಏ ಬರ್ರಿ.
ಹಾಗಾಗಿ ಬರ್ತಾ ಇರ್ತೇವೆ ಖಂಡಿತವಾಗಿಯೂ. ಆ ನಂತರ ನಿಮಗೆ ಇನ್ನೊಂದು ನನ್ನ ಪ್ರಶ್ನೆ ಏನಂದ್ರೆ, ಸುಧಾ ಪಂಡಿತರಾಗಿ ಹೊರಬಂದ್ರೆ ಇಷ್ಟು ಹನ್ನೆರಡು ವರ್ಷ ಅಲ್ಲಿದ್ರಿ, ಈಗ ಧಾರವಾಡಕ್ಕೆ ಬಂದಾಗೆ, ಈ ಧಾರವಾಡ ಅಂದ್ರೆ ಅದು ಮಾಳ್ಮಡ್ಡಿ ಸಂಪೂರ್ಣ ನಮ್ಮದೇ ಒಂದು ಓಣಿ ಅನ್ಕೋತೇನೆ, ಬ್ರಾಹ್ಮಣರ ಓಣಿ. ಆ ಹೆಚ್ಚು ಒಂದು ಬ್ರಾಹ್ಮಣ್ಯ ಹೆಚ್ಚಾಗಿರೋದು, ಎಲ್ಲ ಸಂಪ್ರದಾಯ ಆಚರಣೆ ಸಂಸ್ಕೃತಿಗಳು ಬೆಳೆಯೋದು ಅಲ್ಲಿಂದ ಅನ್ಕೋತೇನೆ.
ಹೌದು, ಬ್ರಾಹ್ಮಣ್ಯ ಹೆಚ್ಚಾಗಿರುವ ಹಾಗೆ.
ಹಬ್ಬ ಹಬ್ಬ ಹರಿದಿನಗಳು, ಆಚರಣೆಗಳು, ಆರಾಧನೆಗಳು ಪ್ರತಿಯೊಂದು ಅಲ್ಲೇ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾರೆ.
ಹೌದು ಹೌದು ಹೌದು.
ನಿಮಗೆ ಆ, ಯಾವ ಒಂದು ಇದಕ್ಕೆ ಹ್ಮ್ ದೇವಸ್ಥಾನ ಸಮೀಪ ಆಗ್ತದೆ, ಎಲ್ಲಿ ಅಲ್ಲಿ ಹೋಗ್ತಿರ್ತೀರಾ ಹೇಗೆ?
ಅಲ್ಲಿ ನರಸಿಂಹದೇವರ ದೇವಸ್ಥಾನ ಇದೆ, ನವರತ್ನ ಗುರಾಜಾಚಾರು ಅಂತ ಹೇಳಿ ಅದರ ಅರ್ಚಕರು ಕಮ್ ಮಾಲೀಕರು ಅವರೇ ಇದ್ದಾರೆ, ಅವರದೇ ಅದು ದೇವಸ್ಥಾನ.
ಅರ್ಚಕ. ಹ್ಮ್.
ಅಲ್ಲಿ ನಮಗೆ ಹತ್ರ ಆಗ್ತದೆ. ಅಲ್ಲಿ ವೈಭವದಿಂದ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಅವರು. ಅನೇಕ ವಿದ್ವಾಂಸರನ್ನು ಕರೆಸಿ ಪ್ರವಚನವನ್ನು ಹೇಳಿಸ್ತಾರೆ. ನಮ್ಮನ್ನು ಅಲ್ಲಿ ಕರೆಸಿ ಪ್ರವಚನ, ಪಾಠ ಇತ್ಯಾದಿಗಳನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾರೆ.
ಅವಕಾಶ
ಆಮೇಲೆ ಅದು ಬಿಟ್ಟು ಅಲ್ಲಿ ನರಸಿಂಹ ಜಯಂತಿಯನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ಬಹಳ ವೈಭವದಿಂದ ನರಸಿಂಹ ಜಯಂತಿ, ಸುಮಾರು ಎರಡು ಸಾವಿರ ಜನ ತೀರ್ಥ ಪ್ರಸಾದವನ್ನು ಅಲ್ಲಿ ಸ್ವೀಕಾರ ಮಾಡ್ತಾರೆ. ಅದನ್ನು ಬಿಟ್ಟು ನವರಾತ್ರಿ ಕಾರ್ಯಕ್ರಮ, ಉತ್ಸವಾದಿಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಅನೇಕ ಹಬ್ಬ ಹರಿದಿನಗಳನ್ನು ಆ ಗುಡಿಯಲ್ಲಿ ವಿಶೇಷವಾಗಿ ಮಾಡ್ತಾರೆ.
ಆ ನಂತರ ನೀವು ಮನೆಯಲ್ಲೇ ಪಾಠ ಪ್ರವಚನ ಮಾಡ್ತೀರಿ. ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ನಿಮ್ಗೀಗ?
ಈಗ ಮನೆಯಲ್ಲಿ ಬರೋರು ನಮ್ಮಲ್ಲಿ ಇಬ್ರು ಮೂರು ಜನ ಬರ್ತಾರೆ, ಕ್ರಮವಾಗಿ ಬೇರೆ ಬೇರೆ ಬ್ಯಾಚ್ಗಳಲ್ಲಿ ಬರ್ತಾರೆ.
ಹಾ ಹಾ
ವಿದ್ಯಾರ್ಥಿಗಳು ಅಂತ ಬರೋರು ಅಷ್ಟೇ. ಅದನ್ನು ಬಿಟ್ಟು ಕೆಲವರು ಹೊರಗಡೆ ನೌಕರಿ ಮಾಡಿಕೊಂಡು ಕೆಲಸವನ್ನು ಜಾಬ್ ಮಾಡಿಕೊಂಡು ಅನೇಕ ಜನ ಮತ್ತು ಪಾಠಕ್ಕೆ ಬರ್ತಾರೆ. ಅದೆಲ್ಲ ಒಂದೊಂದು ಪೀರಿಯಡ್ ಅಂತ ಹೇಳಿ ನಾವು ಭಾಗವನ್ನು ಮಾಡಿಕೊಂಡು ಬೆಳಿಗ್ಗೆ ಆರು ಆರೂವರೆಯಿಂದ ಪ್ರಾರಂಭ ಆದರೆ ಎಂಟು ಎಂಟೂವರೆ ಒಂಬತ್ತರ ತನಕ ನನ್ನ ಕ್ಲಾಸಸ್ ಇರ್ತಾವೆ.
ಭಾಗ ಹ್ಮ್
ಆಮೇಲೆ ಸಾಯಂಕಾಲ ಐದು ಗಂಟೆಗೆ ಪ್ರಾರಂಭ ಆದ್ರೆ ಮತ್ತೆ ರಾತ್ರಿ ಒಂಬತ್ತುವರೆ ತನಕ ಕ್ಲಾಸಸ್ ಇರ್ತಾವೆ.
ಅಂದ್ರೆ ಕ್ಲಾಸಸ್ ಅಂದ್ರೆ ನೀವು ಆ ಚಿಕ್ಕ ಮಕ್ಕಳು ಸಂಧ್ಯಾವನೆಯಿಂದ ಹೇಳ್ಕೊಡ್ತೀರಾ ಅಥವಾ ಯಾವ ರೀತಿ ಪಾಠಗಳನ್ನು ಮಾಡ್ತಾರೆ, ಹೇಗೆ?
ಎರಡು ರೀತಿ, ಯಾವುದನ್ನ ಯಾರು ಕೇಳ್ಕೊಂಡು ಬರ್ತಾರ ಅವರಿಗೆ ಅದನ್ನು ಪಾಠ ಹೇಳ್ತೀವಿ. ಕೆಲವರು ಸಂಧ್ಯಾವಂದನೆ ಕೇಳೋರು ಇರ್ತಾರೆ, ಕೆಲವರು ಸ್ತೋತ್ರವನ್ನು ಕೇಳೋರು ಇರ್ತಾರೆ, ಕೆಲವರು ವೇದಾಂತವನ್ನು ಕೇಳೋರು ಇರ್ತಾರೆ.
ಹ್ಮ್
ಹಾಗೆ ಅದು ಎಲ್ಲ ನಮ್ಮ ಈ ಶಾಲೆಯ ಕ್ರಮದೊಳಗೆ ಏನೇನು ಒಂದು ಪಾಠ ನಡೀತಿರ್ತದ ಅದೇ ಕ್ರಮದೊಳಗೇನೆ ಪಾಠವನ್ನು ಹೇಳ್ತೀವಿ, ಅದನ್ನು ಹೇಳ್ತೀವಿ.
ಅವ್ರವರ ಯಾರಿಗೆ ಯಾವ್ದು ಬೇಕಾಗಿದೆ ಅದನ್ನೆಲ್ಲ ನೀವು ಹೇಳ್ಕೊಡ್ತೀರಿ ಅಷ್ಟೇ.
ಆ ಎಲ್ಲ ಶಾಸ್ತ್ರ ನಮ್ಮ ಶ್ರೀಮದಾಚಾರ್ಯ ಶಾಸ್ತ್ರ ಅಂತೂ ಸರಿಯೇ ಸರಿ, ಅದನ್ನು ಬಿಟ್ಟು ವ್ಯಾಕರಣ ಶಾಸ್ತ್ರ ಮತ್ತು ತರ್ಕಶಾಸ್ತ್ರ ಅಂತಿದೆ, ಆ ಎಲ್ಲ ಶಾಸ್ತ್ರಗಳ ಪಾಠವನ್ನು ಹೇಳ್ತೀವಿ.
ತರ್ಕಶಾಸ್ತ್ರ, ವೇದಾಧ್ಯಯನ ಕೂಡ ಹೇಳ್ಕೊಡ್ತೀರಿ.
ವೇದಾಧ್ಯಯನದ್ದು ಆಗ್ತದೆ.
ನಿಮ್ಮ ಈ ಒಂದು ವೃತ್ತಿ ನಿಮ್ಗೆ ತೃಪ್ತಿ ನೀಡಿದೆಯಾ?
ಅಯ್ಯೋ, ಬೇಕಾದಷ್ಟು ಈ ವೃತ್ತಿಯೊಳಗಿರುವಷ್ಟು ತೃಪ್ತಿ ಬೇರೆ ಯಾವ ವೃತ್ತಿಯೊಳಗೂ ಪ್ರಾಯಶಃ ಕಾಣಿಸ್ಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಇಲ್ಲ, ಸರಿ, ನಿಜ.
ಆ ಎರಡು ರೀತಿಯಿಂದ, ಒಂದು ಆಧ್ಯಾತ್ಮಿಕವಾಗಿ ನಮ್ಮ ಸಾಧನೆಯನ್ನು ನಾವು ಮಾಡಿಕೊಳ್ಳಿಕ್ಕೆ ಸಾಧ್ಯ, ಎರಡನೇದಾಗಿ ಲೌಕಿಕವಾಗಿ ಮನುಷ್ಯನಿಗೆ ಬೇಕಾದದ್ದೇನು ಗೌರವ, ಧನ ಎರಡು ಬೇಕು.
ಹ್ಮ್ ಹಾ ಗೌರವ, ಧನ,
ಅನೇಕ ಜನ ನಮ್ಮನ್ನು ಕಂಡು ಗೌರವದಿಂದ ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ. ಅದು ನಮಗಲ್ಲ, ವಾಸ್ತವವಾಗಿ ನಮ್ಮಲ್ಲಿರುವಂತಹ ಪರಮಾತ್ಮನಿಗೆ ಮತ್ತು ನಮ್ಮ ಜ್ಞಾನಕ್ಕೆ ಅವರು ಕೊಡುವಂತಹ ಗೌರವ.
ಆತ್ಮ ಅಂತ. ಹೌದು ಹೌದು, ಗೌರವ
ಆದ್ದರಿಂದ ಈ ವೃತ್ತಿಯಲ್ಲಿ ಇದ್ದುದರಿಂದ ಲೌಕಿಕವಾಗಿ ಅನೇಕ ಜನ ದಕ್ಷಿಣೆ ಕೊಟ್ಟು ನಮಸ್ಕಾರ ಮಾಡೋದು ಒಂದು, ಎರಡನೇದು ನಮ್ಮ ವೈಯಕ್ತಿಕವಾದ ಸಾಧನೆಯೂ ಕೂಡ ಆಗ್ತದೆ. ಆದ್ರಿಂದ ತೃಪ್ತಿ ಸಮೃದ್ಧಿಯಾಗಿದೆ.
ಅದನ್ನು ಅಲ್ಲ, ಈ ಒಂದು ಕ್ಷೇತ್ರವೇ ಹಾಗೆ.
ಹೌದು ಹೌದು,
ಇದರಲ್ಲಿ ಸಿಗ್ತಕ್ಕಂಥ ಆತ್ಮ ತೃಪ್ತಿ, ಶಾಂತಿ, ನೆಮ್ಮದಿ ಇನ್ಯಾವುದ್ರಲ್ಲಿ ಸಿಗೋದಿಲ್ಲ.
ಇನ್ಯಾವುದ್ರೊಳಗೂ ಇಲ್ಲ. ಹೌದು,
ಎಷ್ಟೇ ನಾವು ಲೌಕಿಕವಾಗಿದ್ರು ಕೊನೆಯ ಒಂದು ಗಳಿಗೆಯಲ್ಲಿ ಕೂಡ ನಾವು ಈ ಕಡೆ ಬರ್ಲೇಬೇಕು.
ಬರಲೇಬೇಕು ಬರಲೇಬೇಕು.
ಆಗ ನಮ್ಗೆ ಒಂದು ಆತ್ಮಕ್ಕೆ ತೃಪ್ತಿ ಇರ್ತದೆ, ಶಾಂತಿ ಸಿಗ್ತದೆ.
ಹೌದು,
ಆ ಮುಂದೆ ನಾವು ಈ ಕಡೆ ಬರೋಕ್ಕಿಂತ ಮುಂಚಿಂದಲೇ ಅದೇ ಮಾರ್ಗದಲ್ಲಿದ್ದಾಗ ನಮ್ಗೆ ಶಾಂತಿ ಸಿಗ್ತದೆ, ನೆಮ್ಮದಿ ಸಿಗ್ತದೆ, ಜೀವನ ಒಂದು ಅನುಕ್ರಮವಾಗಿ ಒಂದು ನೆಮ್ಮದಿಯಿಂದ ಸಾಗ್ತದೆ.
ಹಾ, ಸಾಕು.
ಆ ಜೊತೆಗೆ ನಾವಷ್ಟೇ ಅಲ್ಲ, ನೀವಷ್ಟೇ ಅಲ್ಲ, ಇನ್ನ ಸಮಾಜವನ್ನು ಕೂಡ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲರನ್ನ ಅದೇ ಮಾರ್ಗದಲ್ಲಿ ಬೆಳೆಸ್ತಾ ಇದ್ದೀರಾ.
ಹೌದು,
ಆ, ತಮ್ದು ಮದುವೆ ಯಾವಾಗ ಆಯ್ತು ಸರ್?
ನಮ್ದು ಮದುವೆ ಎರಡ್ ಸಾವಿರದ ಹದಿನಾರನೇ ಇಸ್ವಿ ಒಳಗಾಯ್ತು.
ಹಾ, ಮನೆಯವ್ರ ಹೆಸರು?
ಈಗ ಮನೆಯವರ ಹೆಸರು ಕಲ್ಯಾಣಿ ಕೆರೂರ್ ಅಂತ ಹೇಳಿ.
ಕೆಲವರು ಬಹುಶಃ ಆಂಧ್ರದವರು, ಈಗ ಬಂದು ಕನ್ನಡ ಕಲ್ಕೊಂಡಿದ್ದಾರಾ ಹೇಗೆ?
ಅವರು ಮೂಲತಃ ಆಂಧ್ರದವರು. ಆಂಧ್ರದವರು ಹಾ, ಕನ್ನಡ ಕಲ್ತಿದ್ದಾರೆ ಸಾಕಷ್ಟು.
ಹಾ
ಆದರೂ ನಮ್ಮಷ್ಟು ಫಾಸ್ಟ್ ಕನ್ನಡ ಅರ್ಥ ಆಗಲ್ಲ, ವ್ಯವಹಾರ ಕಷ್ಟ.
ಬರ್ ಹಾ ಅದು ಫ್ಲೂಯೆಂಟ್ ಆಗಿ ಸರಳವಾಗಿ ಸ್ವಲ್ಪ ಹಾ ಸಮಯ ತಗೊಳ್ತದೆ.
ಹಾ, ವ್ಯವಹಾರ ಮಾಡೋದು ಕಷ್ಟ.
ಹಾ ಯಾಕಂದ್ರೆ ಕಲೀಲಿಕ್ಕೆ ಆಸೆ ಇದೆ ಅವ್ರಿಗೆ ಅಂದ್ರೆ ಖಂಡಿತವಾಗಿ ಕಲೀತಾರೆ.
ತಗೊಳ್ತದ ತಗೊಳ್ತದೆ, ಕಲಿತಾರೆ ಕಲಿತಾರೆ.
ಹಾ ಮತ್ತೆ ಮಕ್ಕಳು ಎಷ್ಟು ಜನ?
ನನಗೆ ಇಬ್ರು ಜನ ಮಕ್ಕಳು, ಒಬ್ಬನು ಗಂಡಸ ಮಗ, ಒಬ್ಬಳು ಹೆಣ್ಮಗಳು.
ಹಾ
ಮೊದಲನೇದವನು ಮಗ ವೇದವ್ಯಾಸ ಅಂತ ಹೇಳಿ ಅವನ ಹೆಸರು. ಅವನು ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದಾನೆ. ಎರಡನೇದಕ್ಕೆ ಮಗಳು, ಅವಳು ಈಗ ಯು ಕೆ ಜಿಯಲ್ಲಿ ಓದ್ತಾ ಇದ್ದಾಳೆ ಧಾರವಾಡದಲ್ಲಿ.
ಓದ್ತಾ ಇದ್ದಾರೆ ಧಾರವಾಡದಲ್ಲಿ. ಯಾವ ಸ್ಕೂಲು?
ಇವನು ಕೆ ವರ್ಡ್ ಹೈಸ್ಕೂಲು.
ಕೆ ಇದು
ಅವಳು ಮಕ್ಕಳ ಮನೆ ಅಂತ ಹೇಳಿ, ನವಚೇತನ ಮಕ್ಕಳ ಮನೆ ಅಂತಿದೆ, ಅಲ್ಲೇ ಹತ್ರ ಇದೆ, ಮನೆ ಹತ್ರ.
ನವಚೇತನ ಮನೆ ಅಲ್ಲೇ ಹತ್ರಕ್ಕೆ ಇರ್ಬೋದು, ಮನೆ ಹತ್ರಕ್ಕೆ. ಹಾ ಹಾ
ಅಲ್ಲಿ ಅವರಿಬ್ಬರು ಓದ್ತಾ ಇದ್ದಾರೆ.
ಹಾ ನಂತರ ಮಕ್ಕಳಾಯ್ತು. ನಿಮ್ಮ ಹತ್ರ ಅದೇ ಒಂದು ಸಂಸ್ಕಾರದಲ್ಲಿ ಖಂಡಿತವಾಗಿ ಅದೇ ಮಾರ್ಗದಲ್ಲಿ ಬೆಳೀತಾರೆ, ತೊಂದ್ರೆ ಇಲ್ಲ.
ಬೆಳಿಬೇಕು, ನಾವು ಅದನ್ನೇ ಅಪೇಕ್ಷೆ ಮಾಡ್ತೇವೆ.
ಹಾ ಹೌದೌದು, ಇಲ್ಲ ಗುರುಗಳ ಅನುಗ್ರಹ ಇದೆ, ಬೆಳೆದೇ ಬೆಳೀತಾರೆ ಖಂಡಿತವಾಗಿ.
ಅದೇ
ಅಂತ ಮನೆಯವ್ರ ಬಗ್ಗೆ ಸ್ವಲ್ಪ ನಾನು ತಿಳ್ಕೊಳ್ಬೇಕು.
ಹಾ,
ಆ ಆಂಧ್ರದಿಂದ ಬಂದು ಈ ಒಂದು ನಮ್ಮ ವೈದಿಕ ಇದರಲ್ಲಿ ನಿಮ್ಮ ಪಂಡಿತರು ಅಂದ ತಕ್ಷಣ ಸಾಮಾನ್ಯವಾಗಿ ಬೆಳಗ್ಗಿಂದ ಸಾಯಂಕಾಲ ಅದೇ ಒಂದು ಸಂಸ್ಕಾರ, ಅದೇ ಸಂಸ್ಕೃತಿ ಇರುತ್ತೆ. ಆ ಪೂಜೆ ಪುನಸ್ಕಾರ ನಿಮ್ಗೆಲ್ಲ ಸಹಕರಿಸ್ತಾರ ಹೇಗೆ?
ಬಹಳ ಯೋಗ್ಯ ಪ್ರಶ್ನೆ ನಿಮ್ದು.
ಹಾ
ಯಾಕಂದ್ರ ಈಗಿನ ಕಾಲದೊಳಗ ಇವತ್ತಿನ ಹೆಣ್ಮಕ್ಳು ಈ ನಮ್ಮ ಸಂಸ್ಕೃತಿ ಹೊಂದ್ಕೊಳ್ಳೋದು ಬಹಳ ಕಷ್ಟ.
ಹೌದು ಹೌದು
ಆದ್ರೆ ಅದು ದೇವರ ಗುರುಗಳ ಅನುಗ್ರಹ. ನಮ್ಮ ಮಾವಂದ್ರು ಅಂತ ಏನಿದ್ದಾರೆ, ಹೆಣ್ಣು ಕೊಟ್ಟಂತಹ ಮಾವಂದ್ರು, ಅವರು ವೈದಿಕ ವೃತ್ತಿಯೊಳಗೆ ಇದ್ದಾರೆ.
ಹ್ಮ್ ಹಾ ಓ
ಎರಡು ತಲೆಮಾರಿಂದ ಅವರ ತಂದೆಯೂ ಕೂಡ ಪ್ರಸಿದ್ಧರಾದ ಜ್ಯೋತಿಷ್ಕರು, ಒಳ್ಳೆಯ ವೈದಿಕರು, ಕರ್ಮಠರು.
ಜ್ಯೋತಿಷ್. ಹ್ಮ್ ಓ
ಆ ಊರಿನಲ್ಲಿ, ಆ ಬಳ್ಳಾರಿಯಿಂದ ಗುಂತ್ಕಲ್ ಅಂತ ಒಂದು ಜಂಕ್ಷನ್ ಬರ್ತದೆ, ನೀವು ಕೇಳಿರಬಹುದು.
ಗುಂತ್ಕಲ್ ಕೇಳಿದ್ರು, ಗುಂತ್ಕಲ್.
ಆ ಗುಂತ್ಕಲ್ನಿಂದ ಹನ್ನೆರಡು ಕಿಲೋಮೀಟರ್ ಮದ್ದಿಕೇರ ಅಂತಿದೆ.
ಹಾ ಓ
ಅಲ್ಲಿ ಮಧ್ಯದಲ್ಲಿ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದ ಪ್ರಾಣದೇವರು ಇದ್ದಾರೆ.
ಕಾಣಬೇಕು.
ಕಸಾಪುರಂ ಅಂತ ಕರೀತಾರೆ ಅದನ್ನ.
ಹಾ
ಬಹಳ ದೊಡ್ಡ ಕ್ಷೇತ್ರ, ಅನೇಕ ಜನ ಅಲ್ಲಿ ಬರ್ತಿರ್ತಾರೆ.
ಹ್ಮ್
ಆ ಊರಿನಲ್ಲಿ ಇದ್ದುಕೊಂಡು ಅವರು ಜೀವನವನ್ನು ನಡೆಸ್ತಾರೆ. ಒಂದು ಕುಗ್ರಾಮ ಅದು, ಬಹಳ ಸಣ್ಣದಾದಂತಹ ಹಳ್ಳಿ.
ಹಾ ಊರು ಹಳ್ಳಿ
ಅಲ್ಲಿದ್ದುಕೊಂಡು ಅವರು ಪೌರೋಹಿತ್ಯ, ಜ್ಯೋತಿಷ್ಯ ಇದನ್ನು ಮಾಡ್ತಾ ಇರೋದ್ರಿಂದ ಮೊದಲಿಂದಲೂ ಕೂಡ ಆ ಒಂದು ಸಂಸ್ಕಾರ ಬಂದೇ ಇತ್ತು.
ಅಲ್ಲೇ ಬಂದಿತ್ತು,
ಮತ್ತು ಅವರ ಅವರಿಗೂ ಅಪೇಕ್ಷೆ ಇತ್ತು, ಸುಧಾ ಪಂಡಿತರಿಗೆ ನಮ್ಮ ಮಗಳನ್ನು ಕೊಡಬೇಕು ಅಂತ ಅವರಿಗೂ ಅಪೇಕ್ಷೆ ಇತ್ತು.
ಕೊಡ್ಬೇಕು. ಹ್ಮ್
ಅದು ಕರ್ಮಧರ್ಮ ಸಂಯೋಗಕ್ಕ ನಮ್ಮ ಹಾ ಸ್ವಾಮಿಗಳವರ ಅನುಗ್ರಹದಿಂದ ನಮಗ ಅವರಿಗೆ ವಿವಾಹ ಆಯಿತು.
ನಾನು ಬಂದ
ಈಗ ಅದೇನು ಬಹಳ ದೊಡ್ಡ ತೊಂದರೆ ಇಲ್ಲ. ಯಾಕೆ ಮನೆಯಿಂದಲೂ ಕೂಡ ಮನೆಯಲ್ಲಿ ಮಡೆ ಮಡೆ ಬಗ್ಗೆ ಗೊತ್ತದ, ಆಚಾರ ವಿಚಾರಗಳು ಗೊತ್ತದವ, ಆದ್ರಿಂದ ಅನುಷ್ಠಾನ ಮಾಡ್ಕೊಂಡು ಹೋಗ್ಲಿಕ್ಕೆ ಏನು ತೊಂದರೆ ಆಗಿಲ್ಲ.
ಅದೇ ಇದರಲ್ಲಿ ಬೆಳೆದವರು. ಹಾ ಎಲ್ಲ ಗೊತ್ತಿದೆ. ಅವ್ರನ್ನ ತಿದ್ಲಿಕ್ಕೆ ನಿಮ್ಗೆ ಅಷ್ಟೊಂದು ಸಮಯ ಹಿಡಿಲಿಲ್ಲ, ಯಾಕಂದ್ರೆ ಅದೇ ಇದ್ರಲ್ಲಿ ಬೆಳೆದವ್ರಿಗೆ.
ಇಲ್ಲ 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 ಇಲ್ಲ, ಏನ್ ತೊಂದರೆ ಇಲ್ಲ, ಅದೇ ವಾತಾವರಣವೇ ಇತ್ತು, ಆದ್ರಿಂದ ಏನ್ ಸಮಸ್ಯೆ ಇಲ್ಲ.
ಆ ಯಾಕಂದ್ರೆ ನಾ ಈ ಪ್ರಶ್ನೆ ಯಾಕೆ ಕೇಳಿದೆ ಅಂದ್ರೆ, ಈಗಿನ ದಿನಗಳಲ್ಲಿ ಆಚಾರ ಅಂದ್ರೆ ದೂರ ಸರಿತಾರೆ ಅಂಥದ್ದು ಅವ್ರು ಒಪ್ಪಿಕೊಂಡು ನಿಮ್ಮನ್ನ ಮದುವೆಯಾಗಿ ಬಂದದ್ದು ನಿಜಕ್ಕೂ ಸಂತೋಷ.
ಹೌದು ಹೌದು, ದೂರ ಸರಿತಾರೆ. ಹೌದು ಹೌದು ಹೌದು
ಅದು ಏನೋ ಪೂರ್ವ ಜನ್ಮದಾಗ ಪುಣ್ಯ ಅನ್ಕೋತೀವಿ, ಅದು ಋಣಾನುಬಂಧ ಇರುತ್ತೆ ಬಿಡಿ, ಆ ಮತ್ತೆ ಬೇರೆ.
ಹೌದು, ಅದು ಇರ್ತದೆ.
ಆ
ಆದ್ರೂ ನಾನು ಒಂದು ಮಾತನ್ನ ಸ್ಪಷ್ಟಪಡಿಸ್ಲಿಕ್ಕೆ ಇಚ್ಛಾ ಮಾಡ್ತೀನಿ.
ಹಾ ಹಾ
ಏನು ಅಂದ್ರೆ, ಈ ಆಚಾರರ ವೇಷಭೂಷಣವನ್ನು ನೋಡಿ ಮಾಡ್ಕೊಳ್ಳಿಕ್ಕೆ ಒಲ್ಲೆ ಅಂತಾರೆ ಅಷ್ಟ ಹೊರತು, ಆದ್ರ ಮಾಡ್ಕೊಂಡವರಿಗೆ ಯಾವುದಕ್ಕೂ ಕಡಿಮೆ ಇಲ್ಲ.
ಹೌದು ಕಡಿಮೆ ಇಲ್ಲ. ಹೌದು
ಲೌಕಿಕವಾಗಿ ಗೌರವ, ಆಚಾರ್ಯ ಹೆಂಡತಿ ಅಂತ ಹೇಳಿ ಅನೇಕ ಜನ ಎಲ್ಲರೂ ನಮಸ್ಕಾರವನ್ನು ಮಾಡ್ತಾರೆ.
ಹೌದು, ಎಲ್ಲದಕ್ಕೂ ನಮಸ್ಕಾರ ಮಾಡ್ತಾರೆ. ದಾನ ಧರ್ಮಗಳು ಬಾಗಿನಗಳು ಎಲ್ಲ ಅವ್ರಿಗೆ ಮೊದಲು.
ಜೊತೆಗೆ ದಾನ ಧರ್ಮಗಳು ಬೇಕಾದಷ್ಟು ಬರ್ತದೆ, ಎಲ್ಲ ಅವರಿಗೆ ಮೊದಲು ಬರ್ತದೆ.
ಹೌದು ಹೌದು
ಎರಡನೇದಾಗಿ ಜೀವನದೊಳಗೂ ಸುಖ ಇರ್ತದ, ಶಾಂತಿ ಇರ್ತದ. ಎಲ್ಲೆಲ್ಲೋ ಹೋಗಿ ದುಡ್ಡು ಗಳಿಸಬೇಕು ಅನ್ನುವಂತಹ ವಿಚಾರ ಇಲ್ಲ. ದೇವರ ಅನುಗ್ರಹದಿಂದ ಇವರು ಕೂತಲ್ಲೇನೆ ದುಡ್ಡು ಬರ್ತದ.
ಇರ್ತದೆ. ಲಕ್ಷ್ಮಿನೂ ಕೂಡ ಬರ್ತಾಳೆ, ಸರಸ್ವತಿನೂ ಜೊತೆಗಿದ್ದಾಳೆ.
ಹಾ, ಎಲ್ಲ ಎಲ್ಲಾನು ಬರ್ತದ. ಜೊತೆಗೆ ಅನುಕೂಲಗಳು ಸಾಕಷ್ಟು ಅವ.
ಹೌದು,
ಆಚಾರ ಮಂದಿಗೆ ಅಂತಂದ ತಕ್ಷಣ ಮನೆಗೆ ಸಾಮಾನುಗಳನ್ನು ತಂದು ಕೊಡೋರು ಅನೇಕ ಜನ, ದವಸ ಧಾನ್ಯಗಳನ್ನು ತಂದು ಕೊಡ್ತಾರೆ.
ನಮಸ್ಕಾರ.
ಹೀಗೆಲ್ಲ ಅನುಕೂಲಗಳವ. ಜೊತೆಗೆ ನಮ್ಮ ಊಟದ ಸಮಸ್ಯೆಯೂ ಇಲ್ಲ, ಯಾಕಂದ್ರೆ ವರ್ಷ ಪೂರ್ತಿ ಕಾರ್ಯಕ್ರಮಗಳಿರ್ತಾವ, ಅದರಿಂದ ಹೊರಗಡೆ ಕರೀತಾ ಇರ್ತಾರ, ದೇವಸ್ಥಾನಕ್ಕೆ ಹೋಗ್ತಿರ್ತೀವಿ.
ಹೌದು, ಕಾರ್ಯಕ್ರಮಗಳೆಲ್ಲ ಇರ್ತದೆ. ಹ್ಮ್ ಒಂದೇ ಏನಂತಂದ್ರೆ ನನಗ ನನ್ನ ಅನುಭವಕ್ಕೆ ಬಂದಿದ್ದು, ನೀವು ಸಾಕಷ್ಟು ಕಾರ್ಯಕ್ರಮಗಳು ಇರೋದ್ರಿಂದ ಬಹುಶಃ ಊರ್ ಬಿಟ್ಟು ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಾದ್ರೆ ಆವಾಗ ಕುಟುಂಬವನ್ನ ಮಕ್ಕಳನ್ನ ಸಂಪೂರ್ಣವಾಗಿ ನಡೆಸ್ಕೊಂಡು ಹೋಗ್ಬೇಕಾಗತ್ತೆ.
ಅದೇ
ನಿಮ್ಮ ಮನೆಯವರು ಧರ್ಮಪತ್ನಿಗೆ ಇನ್ನೊಂದು ಬಿಡ್ಲೇ ಹ್ಮ್ ಒಂದ್ ಬೇಕಾದ್ರೆ ಇನ್ನೊಂದು ಬಿಡ್ಲೇಬೇಕು ಸಹಜವಾಗಿ.
ಅದೇ ಒಂದನ್ನು ಕುಡಿಬೇಕು ಅಂದ್ರೆ ಇನ್ನೊಂದನ್ನು ಸಹನೆ ಮಾಡ್ಕೋಬೇಕಾಗ್ತದೆ ಸಹಜವಾಗಿ. ನಾವು ಬೇರೆ ಬೇರೆ ಊರುಗಳಿಗೆ ಮತ್ತು ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ ಅನ್ನೋದಾದ್ರೆ ಅಲ್ಲೆಲ್ಲ ಜ್ಞಾನ ಪ್ರಚಾರ ಮಾಡಬೇಕು, ಧರ್ಮದ ಪ್ರಚಾರವನ್ನು ಮಾಡಬೇಕು ಅಂದ್ರೆ ನಮ್ಮ ಕುಟುಂಬದವರು ಸ್ವಲ್ಪ ಕಷ್ಟವನ್ನು ಸಹನೆ ಮಾಡ್ಬೇಕಾಗ್ತದೆ.
ಹೌದು, ಅನಿವಾರ್ಯ ಮಾಡ್ಬೇಕು.
ಅದು ಏನ್ ತೊಂದರೆ ಇಲ್ಲ, ಯಾಕಂದ್ರೆ ಇರೋದು ನಾವು ಧಾರವಾಡದಂತಹ ಊರೊಳಗಿದ್ದಾಗ ಅನೇಕ ಜನ ಸಹಾಯಕ್ಕೂ ಇರ್ತಾರಲ್ಲಿ.
ಹಾ, ಸಹಾಯಕ ಇರ್ತಾರೆ ಸುತ್ತಮುತ್ತಲ.
ನಾವು ಯಾರಿಗಾದ್ರೂ ಒಂದು ಫೋನ್ ಮಾಡಿ ಹೇಳಿದ್ರೆ ಅವರು ಒಂದು ಸಹಕಾರವನ್ನು ಮಾಡ್ತಾರ.
ಸಾಕು, ಏನ್ ಬೇಕಾ ಅವಕಾಶವನ್ನ.
ಆ ಒಂದು ವಾತಾವರಣ ಇದ್ದಿದ್ದಕ್ಕಾಗಿ ನಾವು ಬೇರೆ ಬೇರೆ ಊರುಗಳಿಗೆ ಹೋಗ್ಲಿಕ್ಕೆ ಹೋಗ್ತಾರೆ
ಹಾ, ಈಗ ಭಗವಂತ ಬೇರೆ ನಮ್ಮ ಕೆಲ್ಸಕ್ಕೆ ಕಳ್ಸಿದ್ರೆ ಇನ್ನು ವ್ಯವಸ್ಥೆ ಮಾಡೇ ಬಿಟ್ಟಿರ್ತಾನೆ, ಹಾಗೆ ಕಳ್ಸೋದೇ ಇಲ್ಲ.
ಮಾಡಿರ್ತಾನೆ.
ಯಾಕಂದ್ರೆ ನಿಮ್ಮೊಂದು ಜ್ಞಾನಾರ್ಜನೆಗೆ ಒಂದು ಪ್ರವಚನಕ್ಕೆ ಕಳ್ಸಿದ್ದಾನೆ, ತನ್ನ ಸೇವೆಗೆ ನಿಮ್ಮನ್ನು ಕಳಿಸ್ಕೊಳ್ತಾನೆ ಅಂದ್ರೆ ಇರ್ತಕ್ಕಂಥ ನಿಮ್ಮ ಕುಟುಂಬಕ್ಕೆ ಅವನ ಸಹಾಯ ಇದ್ದೇ ಇರುತ್ತೆ.
ಹೌದು ಹೌದು ಹೌದು, ಅವಶ್ಯವಾಗಿ.
ಆಚಾರ್ಯ, ನಿಜಕ್ಕೂ ನಂಗೆ ಖುಷಿ ಆಯ್ತು. ಯಾಕಂದ್ರೆ ಒಂದು ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿ ಆ ಇವತ್ತು ಸುಧಾ ಪಂಡಿತರಾಗಿ ಅಭ್ಯಾಸ ಅಭ್ಯಾಸವನ್ನ ಮಾಡಿ ಅಧ್ಯಯನವನ್ನ ಮಾಡಿ ಇದೀಗ ಧಾರವಾಡದಲ್ಲಿ ನೆಲೆಸಿ ಅನೇಕ ಜನರಿಗೆ ಪಾಠವನ್ನ ಮಾಡ್ತಾ ಆ ವೇದ ವೇದಾಧ್ಯಯನವನ್ನ ನೀವು ಜ್ಞಾನಾರ್ಜನೆಯನ್ನ ಮಕ್ಕಳಿಗೆ ನೀಡ್ತಾ ಇದ್ದೀರಿ. ಜೊತೆಗೆ ನಿಮ್ಮ ಮಕ್ಕಳಿಗೂ ಕೂಡ ಅದನ್ನ ಬೆಳೆಸ್ತಾ ಇದ್ದೀರಿ. ಮನೆಯವರು ನಿಮ್ಮ ಧರ್ಮಪತ್ನಿ ಆಂಧ್ರದಿಂದ ಬಂದಿದ್ರು ಕೂಡ ಅವರಿಗೂ ಕೂಡ ಈ ಒಂದು ಸಂಸ್ಕಾರವನ್ನ ಕನ್ನಡವನ್ನು ಕಲಿಸ್ತದೆ. ಮೊದಲು ನಮ್ಗೆ ಕನ್ನಡ ಮಾತೆ, ಜನನಿ ಜನ್ಮಭೂಮಿ ಅಂತ ಹೇಳ್ತೀವಿ.
ಹೌದು, ಜನನ ಜನ್ಮಭೂಮಿ ಇಷ್ಟ.
ಹಾಗಾಗಿ ಕನ್ನಡ ಜೊತೆಗೆ ನೀವು ನಮ್ಮ ಸಂಸ್ಕೃತಿಯನ್ನ ವೇದಾಧ್ಯಯನವನ್ನ ನೀಡ್ತಾ ಇದ್ದೀರಿ. ಹರಿದಾಸ ಸಾಹಿತ್ಯವನ್ನ ಅವ್ರಿಗೂ ಕೂಡ ಬೆಳೆಸ್ತಾ ಇದ್ದೀರಿ. ಅವರನ್ನು ಮಾತಾಡ್ಸಿದೆ ನಾನು. ಅವರು ಕೂಡ ಮುಂದಿನ ವರ್ಷದಲ್ಲಿ ಸೌರಭ ವಿದ್ಯಾರ್ಥಿ, ಬಹುಶಃ ಈಗ ವಿದ್ಯಾರ್ಥಿ ಇರ್ಬೋದು, ಹಾ ಮುಂದಿನ ವರ್ಷದಲ್ಲಿ ಇನ್ನೂ ಮುಂದಿನ ವರ್ಗಗಳನ್ನ ಪೂರೈಸ್ತೀನಿ ಅಂತ ಕೂಡ ಹೇಳಿದ್ರು.
ಹೌದು, ವಿದ್ಯಾರ್ಥಿ ಇದ್ದಾರೆ. ಹೌದು,
ಸಂತೋಷ ಆಗ್ತದೆ. ಹೀಗೆ ನಾವು ನೀವೆಲ್ಲರೂ ಸೇರಿ ಈ ಹರಿದಾಸ ಒಂದು ಸಾಹಿತ್ಯವನ್ನ ಬೆಳೆಸೋಣ, ಸೌರಭ ವಿದ್ಯಾಲಯವನ್ನ ಬೆಳೆಸೋಣ ಅಂತ ಹೇಳಿ ನಾನು ಕೂಡ ಅದರ ಒಂದು ವಿದ್ಯಾರ್ಥಿನಿ.
ಚಲೋ.
ಈಗ ದಾಸ ಶಿರೋಮಣಿಯಲ್ಲಿದ್ದೇನೆ. ಹೊರ ರಾಜ್ಯದಲ್ಲಿ ಇದ್ದುಕೊಂಡು ನಿಜಕ್ಕೂ ಹೆಮ್ಮೆ ಆಗ್ತಿದೆ. ನಾವು ಒಂದು ಕನ್ನಡ ನಮಗೆ, ನಾನು ಹೊಸದಾಗಿ ಬಂದಾಗ ಒಂದು ವಿಷಯ ಹೇಳ್ತೇನೆ.
ಹೌದು, ಬಹಳ ದೊಡ್ಡದು.
ಗೋವಾಕ್ ಬಂದಾಗ ನನಗೆ ಕನ್ನಡದ ಅಂದ್ರೆ ಒಂದೇನೋ ಅಮೃತ ಸಿಕ್ಕಂಗೆ. ಎಲ್ಲೋ ನಾನು ಮೀರಾಮಾರ್ ಬೀಚ್ಗೆ ಹೋಗ್ತೀನಿ, ಮನೆ ಹತ್ರಕ್ಕೆ ಮೀರಾಮಾರ್ ಬೀಚ್ ಹೋದಾಗ ಯಾರೋ ಟೂರಿಸ್ಟ್ಗಳು ಪ್ರವಾಸಿಗರು ಬಂದಾಗೆ ಕನ್ನಡ ಮಾತಾಡ್ತಿದ್ರೆ ನನ್ಗೆ ಗೊತ್ತಿಲ್ಲ, ನನ್ಗೆ ಅರಿವಿಲ್ದಂತೆ ಓಡ್ ಹೋಗ್ಬಿಟ್ಟು ಅವ್ರು ಮಾತಾಡ್ತಾ ಇದ್ರು.
ಹ್ಮ್,
ಯಾಕಂದ್ರೆ ಇಲ್ಲಿ ನಾವು ಹೊಸದಾಗಿ ಹೊರಗಡೆ ಆದ್ರೆ ಕನ್ನಡ ಇಲ್ಲ ನಮ್ಗೆ.
ಕನ್ನಡ ಇಲ್ಲ. ಹೌದು
ಹೀಗಾಗಿ ಎಷ್ಟೋ ಜನ ನನಗೆ ಚೆನ್ನಾಗಿ ಮಾತಾಡ್ತಿದ್ರು, ಒಬ್ಬೊಬ್ರು ಸೊ ಮಾತಾಡದೆ ಹೋಗ್ತಾ ಇದ್ರು. ಅವಾಗ ಎಷ್ಟೋ ಸಲ ನಮ್ಮ ಮನೆಯವ್ರು ಕೂಡ ಬೈತಾ ಇದ್ರು, ಏನ್ ಹಾಗೆ ಮಾಡ್ತೀಯ, ಕನ್ನಡ ಕಂಡಿಲ್ ಕಲ್ದೇ ಇರೋಂತೆ ಹೋಗ್ತೀಯಾ, ಪಾಪ ಅವ್ರಿಗೆ ಯಾರ್ಯಾರಿಗೂ ಸೇರ್ತಿರೋದಿಲ್ಲ, ಮಾತಾಡೋದಿಲ್ಲ ಅಂತ.
ಹೌದು,
ಆಗ ನಾನು ಅರಿಸ್ಕೊಂಡ್ ಬಂದಿದ್ದು ಇಂಥ ಒಂದು ವಿದ್ಯಾಲಯವನ್ನ. ಆ ನಂತರ ಕನ್ನಡ ಸಂಘ ಕೂಡ ಇದೆ, ಅದನ್ನು ಕೂಡ ಹುಡುಕೊಂಡು ಹೋದೆ.
ಸರಿ.
ಈಗೀಗ ಆ, ನಾನು ಎಲ್ಲ ಇವು ತಾಂತ್ರಿಕ ಇವನು ಬಳಸಿಕೊಂಡು ಇವು Goa Kannadati ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದೀನಿ. ಆ, ಶ್ರೀ ಹರಿಸ್ಮರಣಂ ಫೇಸ್ಬುಕ್ ಗ್ರೂಪ್ ಮಾಡ್ಕೊಂಡಿದ್ದೀನಿ. ಯಾವ ನಂತರ ನಾನು ಸಂಗೀತ ಕೂಡ ನನ್ನಲ್ಲಿ ದೇವ್ರು ಕೊಟ್ಟ ಒಂದು ಕೊಡುಗೆ, ಅದನ್ನು ಕೂಡ ನಾನು ಕ್ಲಾಸನ್ನು ಕೂಡ ಮಾಡ್ತಾ ಇದ್ದೀನಿ.
ಅದೇ
ಈಗ ಅದಿತಿ, ನಾನು ವಿಡಿಯೋ ಮಾಡ್ತಿರ್ತಕ್ಕಂಥ ಅದಿತಿ ಕೂಡ ನನ್ನ ಒಂದು ವಿದ್ಯಾರ್ಥಿನಿ ಆನ್ಲೈನ್ ಅಲ್ಲಿ.
ಬಹಳ ಸಂತೋಷ. ಹೋ ಹೋ
ಹೀಗಾಗಿ ಪಾಪ ಕನ್ನಡ ಬರೋದಿಲ್ಲ ಅವಳ ರೈಟಿಂಗು, ಅದನ್ನ ಹಿಂದಿಯಲ್ಲಿ ಬರ್ಕೊಂಡು ಹಾಡನ್ನು ಕಲಿತಾಳೆ. ಖುಷಿ ಆಗತ್ತೆ ಅಂತ ಮಕ್ಳು ಇರ್ಬೇಕು ಅಂತ.
ಸರಿ. ಬಹಳ ಆ ನಾವು ಕಲ್ತದ್ದನ್ನು ಇಂಥವ್ರಿಗೆ ಕಲ್ಸಿದ್ರೆ ಹೆಚ್ಚು ಖುಷಿ ಆಗ್ತದೆ.
ನಿಜ, ಆ, ನಾವು ಬಂದವ್ರು ಕಲ್ಸಕ್ಕಿಂತ ಬರ್ದೇ ಇರೋರು ನಾವು ಕಲಿಸ್ತಿಲ್ಲ, ಒಂದ್ ಅಕ್ಷರ ಕಲ್ಸಿದ್ರು ಕೂಡ ಅದೊಂದು ದೊಡ್ಡದೇ ಅಂತ ಒಂದೇನೋ ಕಿರು ಸೇವೆಯನ್ನ ಭಗವಂತ ನನ್ನಿಂದ ಮಾಡಿಸ್ತಾ ಇದ್ದಾನೆ.
ಕಲ್ಸೋದು ಬಹಳ ದೊಡ್ಡದು. ಹೌದು ಹೌದು. ಸರಿ,
ಜೊತೆಗೆ ಇಂದು ನಿಮ್ಮನ್ನ ಸಂಪರ್ಕಿಸಿ ಒಂದಿಷ್ಟು ಸಮಯವನ್ನ ನನಗೆ ಕೊಟ್ಟು ತಾವು ತಮ್ಮ ಪರಿಚಯವನ್ನ ಹಾಗೂ ಸಮಾಜ ಒಂದು ಸಮಾಜಮುಖಿ ಕೆಲಸವನ್ನ ನಮ್ಮ Goa Kannadati ಯೂಟ್ಯೂಬ್ ಚಾನೆಲ್ ನ ವೀಕ್ಷಕರಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು ಆಚಾರ್ಯ.
ಧನ್ಯವಾದಗಳು.
ಹೀಗೆ ಗೋವಾಕ್ಕೆ ಬರ್ತಾ ಇರಿ, ನಮ್ ತಮ್ಮಿಂದ ಸೇವೆ ನಮಗೆ ಒಂದು ಜ್ಞಾನಾರ್ಜನೆ ಒಂದು ಅವಕಾಶ ಸಿಗಲಿ ಅಂತ ಹೇಳಿ.
ಅವಶ್ಯವಾಗಿ ಅವಶ್ಯವಾಗಿ ಈ ಗೋವಾದಂತಹ ಊರಿನೊಳಗ ನಿಮ್ಮಂತಹ ಕನ್ನಡಿಗರಿಗೆ ಸಿಗೋದು ಸಂತೋಷ, ನಿಮ್ಮಂತಹ ಧರ್ಮವಂತರು ಸಿಗೋದು ಬಹಳ ಸಂತೋಷ. ಅವಶ್ಯವಾಗಿ ಮತ್ತೆ ಬರ್ತೇವೆ.
ಸರಿ, ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
ಕೃಷ್ಣಾರ್ಪಣಮಸ್ತು.